ಕದನ ವಿರಾಮಕ್ಕೆ ಸಿಗ್ಲಿಲ್ಲ ಒಪ್ಪಿಗೆ, ವ್ಯಾಪಾರ ವಹಿವಾಟಿಗೆ ರಷ್ಯಾ ಸಮ್ಮತಿ. ಜಾಗಕ್ಕೋಸ್ಕರ 3 ವರ್ಷಗಳಿಂದ ನಿರಂತರವಾಗಿ ಕಿತ್ತಾಟ ನಡೆಸಿರೋ ರಷ್ಯಾ ಮತ್ತು ಉಕ್ರೇನ್ ಕದನ ವಿರಾಮದ ಮಾತುಕತೆಗಳ ನಡುವೆ ದಾಳಿಗಳನ್ನ ಮಾಡ್ಕೊಳ್ತಾ ಇವೆ. ಇನ್ನು ಅಮೆರಿಕದ ಸಂಧಾನಕಾರರು ಸೌದಿ ಅರೇಬಿಯಾದ ರಾಜಧಾನಿ ರಿಯಾದ್ನಲ್ಲಿ 3 ದಿನ ನಿರಂತರ ಮಾತುಕತೆ ನಡೆಸಿ ರಷ್ಯಾ-ಉಕ್ರೇನ್ ನಡುವೆ ಒಂದು ಒಪ್ಪಂದ ಏರ್ಪಡೋ ಹಾಗೆ ಮಾಡಿದ್ದಾರೆ. ಕಪ್ಪು ಸಮುದ್ರದಲ್ಲಿ ಸುರಕ್ಷಿತ ಸಂಚಾರಕ್ಕೆ ಉಭಯ ರಾಷ್ಟ್ರಗಳು ಒಪ್ಕೊಂಡಿವೆ. ಆದರೆ ಈ ಹಿಂದೆ ಉಕ್ರೇನ್ ಒಪ್ಪಿದ್ದ 30 ದಿನಗಳ ಕದನ ವಿರಾಮ ಇನ್ನೂ ಕಡತದಲ್ಲೇ ಉಳಿದುಕೊಂಡಿದೆ. ರಿಯಾದ್ನ ಸ್ಟಾರ್ ಹೋಟೆಲ್ಗಳಲ್ಲಿ ಅಮೆರಿಕ, ರಷ್ಯಾ, ಉಕ್ರೇನ್ ಮೂರೂ ದೇಶಗಳ ಪ್ರತಿನಿಧಿಗಳು ಉಳಿದುಕೊಂಡಿದ್ರು. ಅಲ್ಲೇ ಯುದ್ಧ ನಿಲ್ಲಿಸೋ ಬಗ್ಗೆ ಹಾಗೂ ಶಾಂತಿ ನೆಲೆಸುವಂತೆ ಮಾಡೋದ್ರ ಬಗ್ಗೆ ಹಲವು ಸುತ್ತಿನ ಮಾತುಕತೆಗಳನ್ನ ನಡೆಸಿದ್ರು. ಆದರೆ ಮಾರ್ಚ್ 23ರಿಂದ 25ರವರೆಗೆ ನಡೆದಿರೋ ವಿಶೇಷ ಮೀಟಿಂಗ್ನಲ್ಲಿ ಮೂರು ರಾಷ್ಟ್ರಗಳ ನಾಯಕರು ಒಟ್ಟಿಗೆ ಪರಸ್ಪರ ಚರ್ಚೆ ಮಾಡಿಲ್ಲ. ಮಾರ್ಚ್ 24ರಂದು ಅಮೆರಿಕ ಮತ್ತು ರಷ್ಯಾದ ನಿಯೋಗಗಳು ಸತತ 12 ತಾಸು ಮಾತುಕತೆ ನಡೆಸಿದ್ರು. ಮತ್ತೊಂದಿನ ಕೆಲವು ಸಮಯ ಉಕ್ರೇನ್ ನಿಯೋಗದೊಂದಿಗೆ ಅಮೆರಿಕದ ಅಧಿಕಾರಿಗಳು ಮಾತನಾಡಿದರು. ಇನ್ನು ರಷ್ಯಾ ರಾಜಧಾನಿಗೆ ರಿಯಾದ್ನಲ್ಲಿ ಆದ ಮಾತುಕತೆಗಳ ಸಾರಾಂಶವನ್ನು ಕಳಿಸಲಾಗಿತ್ತು. ಕಪ್ಪು ಸಮುದ್ರದಲ್ಲಿನ ಮುಕ್ತ ಸಂಚಾರ ಒಪ್ಪಂದವನ್ನು ಉಕ್ರೇನ್ ಅಧ್ಯಕ್ಷ ಸ್ವಾಗತ ಮಾಡಿದ್ದಾರೆ. ಸದ್ಯಕ್ಕಂತೂ ಇಂಧನ ಘಟಕಗಳು, ತೈಲ ಕೇಂದ್ರಗಳ ಮೇಲೆ ಎರಡೂ ಕಡೆಯವರು ದಾಳಿ ನಡೆಸೋದನ್ನು ತಪ್ಪಿಸಿದ್ದಾರೆ. ಎಲ್ಲಿದೆ ಈ ಕಪ್ಪು ಸಮುದ್ರ? ರಷ್ಯಾ-ಉಕ್ರೇನ್ ನಡುವೆ ಏನು ಡೀಲ್? ಉಕ್ರೇನ್ನ ದಕ್ಷಿಣ ಭಾಗದಲ್ಲಿ ವಿಸ್ತಾರವಾದ ಕಪ್ಪು ಸಮುದ್ರ ಇದೆ. ರಷ್ಯಾಗೆ ಪಶ್ಚಿಮ ಭಾಗಕ್ಕೆ ಕಪ್ಪು ಸಮುದ್ರದ ಕರಾವಳಿ ಸಿಗುತ್ತೆ. ಉಕ್ರೇನ್ನಿಂದ ಬೇರೆ ದೇಶಗಳಿಗೆ ಯಾವುದೇ ವಸ್ತುಗಳು ಸಮುದ್ರ ಮಾರ್ಗದಲ್ಲಿ ಹೋಗಬೇಕಾದ್ರೂ ಅಲ್ಲಿಂದ ಬರಬೇಕಾದ್ರೂ ಕಪ್ಪು ಸಮುದ್ರವೇ ಆಧಾರ. ಉಕ್ರೇನ್ ರಷ್ಯಾ ನಡುವೆ ಯುದ್ಧ ಶುರುವಾದಾಗ್ಲಿಂದ ರಷ್ಯಾ ಕಪ್ಪು ಸಮುದ್ರಕ್ಕೆ ಎಂಟ್ರಿ ಎಕ್ಸಿಟ್ ಬಂಧನ ಮಾಡಿಬಿಟ್ಟಿದೆ. ಅಲ್ಲಿ ರಷ್ಯಾದ ಪಡೆಗಳ ಅನುಮತಿ ಇಲ್ಲದೆ ಒಂದು ಸಣ್ಣ ದೋಣಿಯು ಕೂಡ ಸಾಗೋಕೆ ಆಗಲ್ಲ. ದಿನಸಿ ಧಾನ್ಯಗಳನ್ನು ಹೊತ್ತ ಉಕ್ರೇನ್ ಕಡೆ ಹೊರಟ ಹಡಗುಗಳ ಮೇಲೂ ರಷ್ಯಾ ದಾಳಿ ಮಾಡಿದ್ದಿದೆ. 2022ರ ಜುಲೈನಲ್ಲಿ ವಿಶ್ವಸಂಸ್ಥೆ ಮತ್ತು ಟರ್ಕಿ ಜೊತೆಯಾಗಿ ರಷ್ಯಾ-ಉಕ್ರೇನ್ ನಡುವೆ ಒಂದು ಒಪ್ಪಂದವನ್ನು ಏರ್ಪಡಿಸಿದ್ರು. ಅದರ ಪ್ರಕಾರ 3 ಬಂದರುಗಳ ಮೂಲಕ ಉಕ್ರೇನ್ ಆಹಾರ ಪದಾರ್ಥಗಳನ್ನು ಸಾಗಣೆ ಮಾಡೋಕೆ ಅವಕಾಶ ಸಿಕ್ತು. ಹಾಗೆ ರಷ್ಯಾ ಆಹಾರ ಮತ್ತು ರಸಗೊಬ್ಬರಗಳನ್ನು ಮಾರಾಟ ಮಾಡೋಕೆ ಅವಕಾಶ ಇತ್ತು. ಯುದ್ಧದ ನಡುವೆಯೂ ಇದು ಮುಂದುವರೆದಿತ್ತು. 2023ರ ಸೆಪ್ಟೆಂಬರ್ನಲ್ಲಿ ಈ ಒಪ್ಪಂದವನ್ನು ಮುಂದುವರಿಸೋಕೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಒಪ್ಪಿಗೆ ಕೊಡಲಿಲ್ಲ. ರಷ್ಯಾದ ಆಹಾರ ಪದಾರ್ಥಗಳ ರಫ್ತಿನ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹಲವು ನಿರ್ಬಂಧ ಹಾಕಿರೋದ್ರ ವಿರುದ್ಧ ಪುಟಿನ್ ಗುಡುಗಿದ್ರು. ಈಗ ಅದೇ ಒಪ್ಪಂದದ ಮುಂದುವರೆದ ಭಾಗವಾದ ಚರ್ಚೆ ರಿಯಾದ್ನಲ್ಲಿ ಆಗ್ತಾ ಇದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಅದಕ್ಕೆ ರಷ್ಯಾ ಉಕ್ರೇನ್ನಿಂದ ಸಮ್ಮತಿಯೂ ಸಿಕ್ಕಿದೆ. ಈಗಿನ ಒಪ್ಪಂದದ ಪ್ರಕಾರ ಕಪ್ಪು ಸಮುದ್ರದಲ್ಲಿ ರಷ್ಯಾ ಮತ್ತು ಉಕ್ರೇನ್ ಎರಡೂ ರಾಷ್ಟ್ರಗಳ ಭದ್ರತಾ ಪಡೆಗಳು ದಾಳಿ ನಡೆಸೋ ಹಾಗಿಲ್ಲ. ಹಾಗೆ ರಷ್ಯಾದ ಉತ್ಪನ್ನಗಳ ಮಾರಾಟಕ್ಕೆ ಅಮೆರಿಕ ಬೆಂಬಲ ಕೊಡಲಿದೆ. ಮಿಲಿಟರಿ ಉದ್ದೇಶಗಳಿಗಾಗಿ ವಾಣಿಜ್ಯ ಹಡಗುಗಳನ್ನು ಬಳಸಿಕೊಳ್ಳುವಂತೆ ಇಲ್ಲ. ಇನ್ನು ರಷ್ಯಾದ ಯುದ್ಧ ನೌಕೆಗಳು ಕಪ್ಪು ಸಮುದ್ರದ ಪೂರ್ವ ಭಾಗವನ್ನು ದಾಟಿದ್ರೆ ಅಲ್ಲಿಗೆ ಈ ಒಪ್ಪಂದವನ್ನು ಮುರಿದಂತೆ ಆಗುತ್ತೆ ಅಂತ ಉಕ್ರೇನ್ ಪ್ರಸ್ತಾಪ ಮಾಡಿದೆ. ಈ ನಡುವೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಉಕ್ರೇನ್ ಭದ್ರತೆಯ ಬಗ್ಗೆ ಖಾತ್ರಿ ಸಿಗಬೇಕು ಅಂತ ಕೇಳ್ತಿದ್ರೆ, ಉಕ್ರೇನ್ಗೆ ಶಸ್ತ್ರಾಸ್ತ್ರ ಪೂರೈಕೆಯನ್ನು ನಿಲ್ಲಿಸಬೇಕು ಅಂತ ರಷ್ಯಾ ಕೇಳ್ತಿದೆ. ಈ ಎರಡೂ ವಿಚಾರಗಳಿಗೂ ಸಮಾಧಾನ ಸಿಗೋವರೆಗೂ ಎರಡೂ ದೇಶದ ನಾಯಕರು ನೇರ ಮಾತುಕತೆ ನಡೆಸೋಕೆ ಇಷ್ಟಪಡ್ತಿಲ್ಲ. ನೇರ ಮಾತುಕತೆ ಆಗದೆ ಕದನ ವಿರಾಮ ಆಗೋದಾದ್ರೂ ಹೇಗೆ? ಹುಚ್ಚು ಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚು ಬಿಡಲ್ಲ ಅನ್ನೋ ಸ್ಥಿತಿ ಈ ಎರಡೂ ದೇಶಗಳದ್ದು.